ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಪ್ರಧಾನಿ ದೇವೇಗೌಡ, ಪ್ರಧಾನಿ ದೇವೇಗೌಡರಿಗೆ, ಮುಂದಿನ ಕೃಷಿ ಸಚಿವ ಕುಮಾರಣ್ಣವರಿಗೆ, ಜಾತ್ಯತೀತ ಜನತಾ ಯುವ ಶಕ್ತಿಯ ಎಲ್ಲ ಪದಾಧಿಕಾರಿಗಳಿಗೆ.
ತಡಿ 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 ತಡಿ.
ಲೋಕಸಭಾ ಕ್ಷೇತ್ರ ಇದೆ, ಆ ಕ್ಷೇತ್ರದಲ್ಲಿ ದುಡಿದಂತ ಎಲ್ಲ ನಮ್ಮ ಎನ್ ಡಿ ಎ ಪಕ್ಷದ ಎಲ್ಲ ಎಲ್ಲರಿಗೂ ಸಹ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಈ ಒಂದು ಎಲ್ಲ ಒಂದು ಈ ಅಭಿನಂದನೆ ನಮ್ಮ ಕಾರ್ಯಕರ್ತರಿಗೆ ಸಲ್ಲಬೇಕು ಅಂತ ಈ ಸಂದರ್ಭದಲ್ಲಿ.
ವಿಶ್ವ ಆಹಾರ ಸಂರಕ್ಷಣಾ ದಿನ ಪ್ರಪ್ರಥಮವಾಗಿ ಜೆ ಡಿ ಎಸ್ ಪಕ್ಷದ ಪರವಾಗಿ ವಿಶ್ವದ ಜನತೆಗೆ, ಭಾರತ ದೇಶದ ಜನತೆಗೆ ಮತ್ತು ಕನ್ನಡ ನಾಡಿನ ಜನತೆಗೆ ಸುಭಿಕ್ಷವಾಗಿ ಈ ದೇಶದಲ್ಲಿ ಅನ್ನಭಾಗ್ಯವನ್ನು ಪ್ರಪ್ರಥಮವಾಗಿ ಕೊಟ್ಟಂಥ ದೇವೇಗೌಡಜಿಯವರು ಪ್ರಧಾನಿಯಾಗಿದ್ದಾಗ ಇಡೀ ದೇಶದ ಯಾವುದೇ ರಾಜ್ಯ ಸಬ್ಸಿಡಿ ಮುಖಾಂತರ ಅಕ್ಕಿ ತಗೊಂಡೋಗಿ, ಧಾನ್ಯಗಳನ್ನು ತಗೊಂಡೋಗಿ ಸೊಸೈಟಿಗಳ ಮುಖಾಂತರ ಬಡ ಜನರಿಗೆ ಹಂಚಿದರೆ ಅದರ ಸಬ್ಸಿಡಿ ಹಣನ ಭಾರತ ಸರ್ಕಾರ ಭರಿಸಬೇಕು ಅನ್ನೋ ಐತಿಹಾಸಿಕ ತೀರ್ಮಾನವನ್ನು ತಗೊಂಡು ವಿಶ್ವದಲ್ಲೇ ಪ್ರಪ್ರಥಮವಾಗಿ ಒಂದು ದೇಶದಲ್ಲಿ ಅನ್ನಭಾಗ್ಯವನ್ನು ನೀಡಿದಂಥ ಅನ್ನದಾತರು ದೇವೇಗೌಡಜಿಯವರು, ಮಣ್ಣಿನ ಮಗ, ರೈತ ಬಂಧು, ಕರ್ನಾಟಕದ ಶಾಶ್ವತ ಪ್ರಧಾನಿ ಅವರ ಸೇವೆಯನ್ನು ಇವತ್ತು ವಿಶ್ವ ಸಂರಕ್ಷಣಾ ಆಹಾರ ಸಂರಕ್ಷಣಾ ದಿನದ ದಿನ ನಮ್ಮ ಪಕ್ಷ ಹೃದಯಪೂರ್ವಕವಾಗಿ ದೇವೇಗೌಡರನ್ನ ಸ್ಮರಣೆ ಮಾಡ್ಕೊಂತದೆ. ಅಷ್ಟೇ ಅಲ್ಲ, ಇನ್ನು ಕೆಲವೇ ಗಂಟೆಗಳಲ್ಲಿ ಈ ದೇಶಕ್ಕೆ ಕೃಷಿ ಸಚಿವರಾಗಿ ಭಾರತ ದೇಶದ ಆಹಾರ ಭದ್ರತೆ ಮತ್ತು ಆಹಾರ ಸಂರಕ್ಷಣೆಯಲ್ಲಿ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ಕೊಂಡೊಯ್ಯುವಂಥ ಕೊಂಡೊಯ್ತಕ್ಕಂಥ ಸಂಕಲ್ಪ ತೊಟ್ಟಿರ್ತಕ್ಕಂಥ ನೂತನ ಪ್ರಧಾನಿ, ಮೂರನೇ ಬಾರಿಗೆ ಆಗ್ತಾ ಇರ್ತಕ್ಕಂಥ ಮೋದಿಜಿಯವ್ರನ್ನು ಸಹ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕಂತ ಹತ್ತು ಕೆ ಜಿ ಅಕ್ಕಿನ ಪ್ರತಿ ರಾಜ್ಯಕ್ಕೆ ಕೊಟ್ಟಂತರು, ದೇವೇಗೌಡರ ಕನಸನ್ನ ನನಸು ಮಾಡಿದಂಥರು, ದೇವೇಗೌಡರ ಹಸಿರು ಕಾರುಗಳಿಗೆ ಹತ್ತು ಕೆ ಜಿ ಅಕ್ಕಿನಂತ ಕೊಟ್ಟಂತರು ಮೋದಿಜಿಯವ್ರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡ್ಕೊಂತ ಮುಂದಿನ ದಿನದಲ್ಲಿ ಈ ದೇಶಕ್ಕೆ ಕೃಷಿ ಸಚಿವರಾಗಿ ದೇಶದ ಅನ್ನ ಸಂರಕ್ಷಣೆಯನ್ನ ವಿಶ್ವದಲ್ಲಿ ಮೊದಲನೇ ಸ್ಥಾನಕ್ಕೆ ತರ್ತಕ್ಕಂಥ ಧೀಮಂತ ನಾಯಕ, ನೂತನ ಕೃಷಿ ಸಚಿವರಾಗ ಆಗಲಿರ್ತಕ್ಕಂಥ ಕುಮಾರಸ್ವಾಮಿ ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನಪು ಮಾಡ್ಕೊಂತ ಇವತ್ತಿನ ದಿನ ಏನಿದೆ ಎನ್ ಡಿ ಎ ಮೈತ್ರಿ ಪಕ್ಷದಲ್ಲಿ ಕರ್ನಾಟಕ, ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಮತ್ತೆ ಭಾರತೀಯ ಜನತಾ ಪಕ್ಷ ಹಿಂದಿನ ಕಹಿ ಘಟನೆಗಳನ್ನು ಮರೆತು ಇವತ್ತು ಒಂದಾಗಿದ್ದರ ಪ್ರತಿಫಲ ಈ ಮೈಸೂರು ಭಾಗದ ಮೈಸೂರು ಪ್ರಾಂತ್ಯದ ಜನ ವಿಶೇಷವಾಗಿ ನಮ್ಮ ಪಕ್ಷಕ್ಕೆ ರೈತ ಬಂಧುಗಳು ಆಶೀರ್ವದಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಹದಿನೇಳು ಭಾರತೀಯ ಜನತಾ ಪಕ್ಷದಿಂದ, ಇಬ್ಬರು ಜನತಾದಳದಿಂದ, ಒಟ್ಟು ಹತ್ತೊಂಬತ್ತು ಜನಗಳನ್ನ ಗೆಲ್ಲಿಸಿದಕ್ಕೋಸ್ಕರ ಈ ದಿನ ನಾವು ವಿಶೇಷವಾಗಿ ಕನ್ನಡ ನಾಡಿನ ಮತದಾರ ಬಂಧುಗಳನ್ನ ನಮ್ಮ ಪಕ್ಷ ಬಿಚ್ಚು ಮನಸ್ಸಿನಿಂದ ಅಭಿನಂದಿಸೋದಕ್ಕೆ ಇಷ್ಟಪಡ್ತದೆ. ಬಂಧುಗಳೇ, ಈ ಇವತ್ತಿನ ಈ ಕಾರ್ಯಕ್ರಮ ಏನಿದೆ, ನಮ್ಮ ಅಚ್ಚುಮೆಚ್ಚಿನ ಮಿತ್ರರಾದಂಥ ರಾಜ್ಯಾಧ್ಯಕ್ಷರಾದಂಥ ಲಿಂಗರಾಜು ಅವರು, ಮತ್ತೆ ರಾಯಚೂರಿಂದ ಬಂದಿರತಕ್ಕಂಥ ಗೌರವ ಅಧ್ಯಕ್ಷರಾದ ರಂಗಪ್ಪ ನಾಯಕ್ ಅವರು, ಮತ್ತೆ ರಾಜ್ಯ ಆಟೋ ಘಟಕದ ಅಧ್ಯಕ್ಷರಾದಂಥ ಯಲ್ಲಪ್ಪನವರು, ಮತ್ತೆ ರಾಜ್ಯ ಯುವ ಅಧ್ಯಕ್ಷರಾದಂಥ ನಮ್ಮ ದೇವದುರ್ಗ ಕ್ಷೇತ್ರದ ಶಿವಕುಮಾರ್ ಅವರು, ಗ್ರಾಮಾಂತರ ಅಧ್ಯಕ್ಷರಾದಂಥ ಎಲ್ಲೋದಪ್ಪ ಅಲ್ಲಲ್ಲ ಅಲ್ಲ ಚಂದ್ರಶೇಖರ್ ಅವರು, ಮತ್ತೆ ರಾಜ್ಯದ ಎಲ್ಲ ಜಿಲ್ಲೆಗಳಿಂದ ಪದಾಧಿಕಾರಿಗಳು ಆಗಮಿಸಿದ್ದಾರೆ, ಜಿಲ್ಲಾಧ್ಯಕ್ಷರುಗಳು ಆಗಮಿಸಿದ್ದಾರೆ, ನಮ್ಮ ಮಹಿಳಾ ಮಂಡಳಿಗಳು ಆಗಮಿಸಿದ್ದಾರೆ. ವಿಶೇಷವಾಗಿ ಕರ್ನಾಟಕ ಜಾತ್ಯತೀತ ಯುವಶಕ್ತಿ ಏನಿದೆ, ಆ ಯುವಶಕ್ತಿಯ ಬ್ಯಾನರ್ನಲ್ಲಿ ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿ ಇವು ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಇಲ್ಲಿಗೆ ಆಗಮಿಸಿದರೆ ವೈಯಕ್ತಿಕವಾಗಿ ನಾನು ಅದರ ಸಲಹೆ ಆ ಸಂಸ್ಥೆಯ ಸಲಹೆಗಾರನಾಗಿ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಜೊತೆ ಜೊತೆಗೆ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕುಮಾರಣ್ಣ ಅತಿ ಹೆಚ್ಚಿನ ಕ್ಷೇತ್ರ ಮತಗಳಿಂದ ಮಂಡ್ಯ ಜನತೆ ಕುಮಾರಣ್ಣವ್ರನ್ನ ಗೆಲ್ಲಿಸಿದರೆ ಮಂಡ್ಯದ ಮಹಾಜನತೆಗೂ ಕೂಡ ಅಭಿನಂದಿಸಿ ಇವತ್ತಿನ ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹಕರಾಗಿ ಜನತಾ ಯುವಶಕ್ತಿಯ ಸಂಘದ ರಾಜ್ಯ ಪ್ರಧಾನ ಕಾರ್ಯಗಳಾದಂತಹ ಸುಗಮ್ ಗೌಡರು ಮತ್ತೆ ಎಲ್ಲ ಬಂಧುಗಳು ಶ್ರಮದಾನ ಮಾಡಿದ್ದಾರೆ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ವಿಧಾನ ಪರಿಷತ್ ಸದಸ್ಯರಾದಂಥ ಶರವಣ ಅವರನ್ನ, ಮತ್ತೆ ನಮ್ಮ ಯಲಹಂಕ ಕ್ಷೇತ್ರದ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರನ್ನ, ಮತ್ತೆ ನಮ್ಮ Byatarayanapura Rajarajeshwari Nagar ಕ್ಷೇತ್ರದ ಪಕ್ಷದ ಕಾರ್ಯಾಧ್ಯಕ್ಷರಾದಂಥ ಪುರುಷೋತ್ತಮರನ್ನ, ಹಲವಾರು ಬಿ ಟಿ ಎಂ ಕ್ಷೇತ್ರದ ಪಕ್ಷದ ಅಧ್ಯಕ್ಷರನ್ನ, ಬಹಳ ಜನರನ್ನ ನಾವು ಆಹ್ವಾನ ಮಾಡಿದ್ದೀರಿ.
B T M B T M layout ಅಧ್ಯಕ್ಷರು.
ಅದರಲ್ಲಿ ಈ ನಾಯಕರುಗಳು ಆಗಮಿಸಿ ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೋಸ್ಕರ ಅವರೆಲ್ಲರಿಗೂ ಸಹ ಕರ್ನಾಟಕ ರಾಜ್ಯ ಜಾತ್ಯತೀತ ಯುವಶಕ್ತಿಯ ಪರವಾಗಿ ನಮ್ಮ ಸಲಹೆಗಾರನಾಗಿ ಅವರೆಲ್ಲರಿಗೂ ಸಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.